ನಮಸ್ಕಾರ ಸ್ನೇಹಿತರೆ, ಇಂದು ದೆಹಲಿಗೆ ತೆರಳುವ ಮುನ್ನ ವಿಜಯವಾಡದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಚಂದ್ರಬಾಬು ನಾಯ್ಡು ಅವರು, ಮಾಧ್ಯಮಗಳಿಗೆ ನ್ಯೂಸ್ ಬೇಕಾಗಿದೆ. ನಾನು ದೇಶದಲ್ಲಿ ಆದ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳನ್ನ ನೋಡಿದ್ದೇನೆ. ಇದರ ಬಗ್ಗೆ ನನಗೆ ಬಹಳಷ್ಟು ಅನುಭವವಿದೆ. ನಾವು ಎನ್ಡಿಎ ಮೈತ್ರಿಕೂಟದಲ್ಲಿದ್ದೇವೆ. ಇವತ್ತು ದೆಹಲಿಯಲ್ಲಿ ನಡೆಯಲಿರುವ ಎನ್ಡಿಎ ಸಭೆಯಲ್ಲಿ ಭಾಗಿಯಾಗ್ತಿದ್ದೇನೆ. ಮುಂದಿನ ಬೆಳವಣಿಗೆ ಬಗ್ಗೆ ನಿಮಗೆ ಹೇಳ್ತೇನೆ ಎಂದು ಮಾಧ್ಯಮಗಳಿಗೆ ಧನ್ಯವಾದ ತಿಳಿಸಿದ್ದಾರೆ. ಲೋಕಸಭೆ ಚುನಾವಣೆಗೂ ಮುನ್ನ ಮೋದಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟಕ್ಕೆ ಚಂದ್ರಬಾಬು ನಾಯ್ಡು ಸೇರಿಕೊಂಡಿದ್ದರು. ಬಿಜೆಪಿ ಜೊತೆಗೆ ಇರ್ತೀನಿ ಅಂತ ಚಂದ್ರಬಾಬು ನಾಯ್ಡು ಶಪಥಾನೂ ಮಾಡಿದ್ರು. ನಾಯ್ಡು ಜೊತೆಗೆ ಜನಸೇನಾ ಪಕ್ಷದ ಪವನ್ ಕಲ್ಯಾಣ್ ಕೂಡ ಮೋದಿ ಗೆಳೆತನ ಮಾಡಿಕೊಂಡಿದ್ದರು. ಇನ್ನೊಂದ್ ಕಡೆ ಬಿಹಾರದಲ್ಲಿ ಮೊನ್ನೆ ಮೊನ್ನೆ ಕಾಂಗ್ರೆಸ್ಗೆ ಕೈಕೊಟ್ಟು ಇಂಡಿಯಾ ಕೂಟ ಬಿಟ್ಟ ನಿತೀಶ್ ಕುಮಾರ್ ಪ್ರಧಾನಿ ಮೋದಿಗೆ ಜೈಕಾರ ಹಾಕಿ ಎನ್ಡಿಎ ಕೂಟ ಸೇರಿದರು. ಈಗ ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡುಗೆ ಕಾಂಗ್ರೆಸ್ ನಾಯಕರು ಗಾಳ ಹಾಕಿದೆ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗೆ ಎನ್ಸಿಪಿ ನಾಯಕ ಶರದ್ ಪವಾರ್ ಗಾಳ ಹಾಕಿದ್ದಾರೆ. ಇಂಡಿಯಾ ಕೂಟ ಸೇರಲು ನಿತೀಶ್ ನಾಯ್ಡುಗೆ ಶರದ್ ಪವಾರ್ ಖುದ್ದು ಆಹ್ವಾನ ಕೊಡ್ತಿದ್ದಾರೆ. ಹಳೆಯ ಗೆಳೆತನಕ್ಕೆ ಬೆಲೆ ಕೊಟ್ಟು ಬನ್ನಿ ಅಂತ ಶರದ್ ಪವಾರ್ ಗೆಳೆತನ ಅನ್ನೋ ಅಸ್ತ್ರ ಪ್ರಯೋಗಿಸಿದ್ದಾರೆ. ಜೊತೆಗೆ ಇಂಡಿಯಾ ಕೂಟ ಸರ್ಕಾರ ರಚನೆಗೆ ಸಹಾಯ ಮಾಡಿದರೆ ಉನ್ನತ ಸ್ಥಾನದ ಆಫರ್ ಕೊಟ್ಟಿದೆಯಂತೆ ಇಂಡಿಯಾ ಕೂಡ. ಇತ್ತ ಬಿಜೆಪಿಯವರು ಸುಮ್ಮನಾಗಿಲ್ಲ. ಬಿಜೆಪಿಯಿಂದಲೂ ನಿತೀಶ್ ಚಂದ್ರಬಾಬು ನಾಯ್ಡುಗೆ ಫೋನ್ ಕಾಲ್ಗಳು ಮಾಡಲಾಗಿದೆ ಎಂಬ ಮಾಹಿತಿ ಲಭ್ಯವಿದೆ. ನೀವು ಕಷ್ಟದಲ್ಲಿದ್ದಾಗ ನಿಮ್ಮ ಬೆನ್ನಿಗೆ ನಿಂತ ಬಿಜೆಪಿಯ ಗೆಳೆತನಕ್ಕೆ ಬೆಲೆ ಕೊಡಿ, ಗೆಳೆತನ ಬಿಟ್ಟು ಹೋಗ್ಬೇಡಿ. ಮೋದಿ ತ್ರೀ ಪಾಯಿಂಟ್ ಜೀರೋ ಸರ್ಕಾರದ ಭಾಗಿದಾರರಾಗಲು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಬಿಜೆಪಿ ಆಹ್ವಾನಿಸಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಸ್ನೇಹಿತರೆ, ಈ ಒಂದು ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.